ಯಸಳೂರು ಹೋಬಳಿ ಮರಡಿಕೆರೆ ಗ್ರಾಮದಲ್ಲಿ ಪ್ರಿಯ ಶೋಭರಾಜ್ ಮನೆ ನೆಲಸಮ ಮಾಡಿದ ಅರಣ್ಯಾಧಿಕಾರಿ ವಿರುದ್ಧ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಕಲೇಶಪುರ ತಾಲೂಕಿನ ಯಸಳೂರು ಹೋಬಳಿ ಮರಡಿಕೆರೆ ಯಸಳೂರು ದಾಖಲೆ ಗ್ರಾಮದ ಸರ್ವೆ ನಂಬರ್ 361ರಲ್ಲಿ ಪ್ರಿಯಾ ಶೋಭರಾಜ್ ರವರು ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಯೋಜನೆ ಅಡಿ 2021-22ನೇ ಸಾಲಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಪ್ರಿಯಾ ಡಿಕೆ ಶೋಭರಾಜ್ ಸರ್ಕಾರದ ಅನುದಾನದ ಅಡಿಯಲ್ಲಿ ನಿರ್ಮಿಸಿದ ಮನೆಯನ್ನು ಯಾವುದೇ ನೋಟಿಸ್ ನೀಡದೆ ಧ್ವಂಸಗೊಳಿಸಿ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿರುವ ಯಸಳೂರು ವಲಯ ಅರಣ್ಯಾಧಿಕಾರಿಗಳಾದ ಆರ್ಎಫ್ಒ ಕೃಷ್ಣರವರ ಮೇಲೆ ಕ್ರಮ ಜರುಗಿಸುವಂತೆ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮರಾಜ್ ಎಚ್ಎಸ್ ಎನಲಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಸಕಲೇಶಪುರ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಹತ್ತಿರ ಇರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಬಳಿಯಿಂದ ಉಪವಿಭಾಗಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆ ಬಂದು ಉಪವಿಭಾಗಾಧಿಕಾರಿಗಳ ಮುಖಾಂತರ ಅರಣ್ಯ ಸಚಿವರಾದ ಮಾನ್ಯ ಈಶ್ವರ್ ಖಂಡ್ರೆರವರಿಗೆ ಮನವಿ ಸಲ್ಲಿಸಲಾಯಿತು. ಅರಣ್ಯ ಇಲಾಖೆಗೆ ಸೇರಿದ ಮರಗಳನ್ನು ಕಡಿದಿದ್ದಾನೆ ಎಂದು ನೆಪವೊಡ್ಡಿ ದಿನಾಂಕ 3/7/2025ರಂದು ಸಂಜೆ ಮನೆಗೆ ಬಂದು ಇಲಾಖೆಗೆ ಕರೆದುಕೊಂಡು ಹೋಗಿ ಮನಬಂದಂತೆ ರಕ್ತ ಬರುವ ಹಾಗೆ ಥಳಿಸಿ ಮುಚ್ಚಳಿಕೆ ಬರೆಸಿ ಪುನಃ ಮನೆಗೆ ಕಳಿಸಿರುತ್ತಾರೆ. ಮರುದಿನ ದಿನಾಂಕ 4/7/2025ರಂದು ಆರ್ಎಫ್ಒ ಕೃಷ್ಣರವರು ಮತ್ತು ಸಿಬ್ಬಂದಿಯೊಂದಿಗೆ ಜೆಸಿಬಿ ಮುಖಾಂತರ ಮನೆಯನ್ನು ಧ್ವಂಸಗೊಳಿಸಿದ್ದಾರೆ. ಈ ವಿಚಾರವಾಗಿ ಯಸಳೂರು ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ತನಿಖೆ ನಡೆಸಲಾಗುತ್ತಿದೆ. ಮನೆ ಕಳೆದುಕೊಂಡ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಹೋರಾಡುವುದಾಗಿ ಧರ್ಮ ಎನಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಭುವನಾಕ್ಷ ಮಾತನಾಡಿ, ಯಸಳೂರು ವಲಯ ಅರಣ್ಯಾಧಿಕಾರಿಗಳಾದ ಕೃಷ್ಣ ಅವರ ಮೇಲೆ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆ ಅಡಿ ಕೇಸ್ ದಾಖಲಾಗಿದ್ದು ಕೂಡಲೇ ಅವರನ್ನು ಬಂಧಿಸಿ ಅಮಾನತು ಮಾಡಬೇಕು. ಕರ್ನಾಟಕ ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ಈ ಕೃತ್ಯ ಎಸಗಿರುವುದು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ ಎಂದರು. ಈ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯರು ಹಾಗೂ ವಿಶ್ರಾಂತ ಪಿಡಿಒ ಕೊಮರಯ್ಯನವರು ಮಾತನಾಡಿ, ಬಡವ ಕೂಲಿ ಕಾರ್ಮಿಕರ ಮನೆ ನೆಲಸಮ ಮಾಡಿ 2 ತಿಂಗಳ ಮಗು ಮತ್ತು ಬಾಣಂತಿ ಇರುವ ಕುಟುಂಬ ವಾಸಕ್ಕೆ ಮನೆ ಕಳೆದುಕೊಂಡು ಬೀದಿ ಪಾಲು ಮಾಡಿರುವ ಅರಣ್ಯಾಧಿಕಾರಿ ವಿರುದ್ಧ ಕೂಡಲೇ ಕ್ರಮ ಜರುಗಿಸಬೇಕು ಹಾಗೂ ಇವರಿಗೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ರದ್ದುಗೊಳಿಸಿ ಅಮಾನತು ಮಾಡಬೇಕು ಎಂದರು.
ಮನೆಯನ್ನು ಧ್ವಂಸಗೊಳಿಸಿರ್ತಾರೆ. ಆ ಶೋಭರಾಜ್ ಅನ್ನೋರ ಪತ್ನಿ 2 ತಿಂಗಳ ಬಾಣಂತಿಯಾಗಿರ್ತಾರೆ. ಅವರಿಗೆ ಇವತ್ತು ನೆಲೆ ಇಲ್ಲ. ಮಳೆ ಗಾಳಿನಲ್ಲಿ ಯಾವ ರೀತಿ ಇರ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಶೋಚನೀಯವಾಗಿದೆ. ಅದರಿಂದ ಈ RF ಅವರು ಯಾಕೆ ಈ ಥರ ಕ್ರಮನ ತಗೊಂಡ್ರು, ಅವ್ರ ಮೇಲೆ ಉದ್ದೇಶಪೂರ್ವಕವಾಗಿ ಯಾಕೆ ಏಕಾಏಕಿ JCBನ ತಗೊಂಡೋಗಿ ಧ್ವಂಸ ಮಾಡಿದ್ರು, ಅವರಿಗೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು, ಹಾಗೆ ಅಮಾನತು ಮಾಡಬೇಕು. ಹಾಗೆಯೇ ಶೋಭರಾಜ್ ಅವರಿಗೆ ಏನು 12 ಲಕ್ಷ ರೂಪಾಯಿ ಲಾಸ್ ಆಗಿದೆ ಅದನ್ನು ಬರ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತೀನಿ.
ಹೇಳ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಕೂಡ ಅದನ್ನೆಲ್ಲ ಇವನು ಧಿಕ್ಕರಿಸಿ ಇವತ್ತೇನು ಹೊಡೆದಿದ್ದಾನೆ, ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ವಿರುದ್ಧವಾಗಿ ಮುಜುಗರ ತರುವಂಥ ಒಂದು ಕೆಲಸವನ್ನು ಮಾಡಿದ್ದಾನೆ. ಅದನ್ನು ನಾನು ತುಂಬ ಖಂಡನೀಯವಾಗಿ ಅದನ್ನು ಖಂಡಿಸ್ತೇನೆ. ಆ ನಿಟ್ಟಿನಲ್ಲಿ ಇವತ್ತು ಸಂಬಂಧಪಟ್ಟಂಥ ಇಲಾಖೆಯವರು, ಅವರ ಮೇಲಧಿಕಾರಿಗಳು ಕೂಡ ಅವನ ಮೇಲೆ ಕ್ರಮ ಜರುಗಿಸಿ ಕೂಡಲೇ ಅವನನ್ನು ಅಮಾನತು ಮಾಡಿ ಈ ಒಂದು ಸಮುದಾಯಕ್ಕೆ ನ್ಯಾಯ ಕೊಡಬೇಕು. ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಏನು ಯುವಕರು ಬಂದಿರೆ, ಇವರ ಹೋರಾಟಕ್ಕೂ ಕೂಡ ನ್ಯಾಯ ಸಿಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.
ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಮಹೇಶ್ ಬೈಕೆರೆ, ಸಾಮಾಜಿಕ ಹೋರಾಟಗಾರ ವಸಂತ್ ಹೊಸೂರು ಸೇರಿದಂತೆ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ಇತರರು ಹಾಜರಿದ್ದರು. ರಮೇಶ್, TV 46 news Kannada, Sakleshpur.
You are watching TV 46 News Kannada.